ನೀತಿವಂತರಾಗಿ ನಡೆದು ಏನು ಪ್ರಯೋಜನ, ದುಷ್ಟರೇ ಚೆನ್ನಾಗಿದ್ದಾರಲ್ಲ ಎಂಬುದಾಗಿ ಹಲವು ಬಾರಿ ಯೋಚನೆಗಳು ಬರುತ್ತವೆ. ಆದರೆ ನಮ್ಮ ಮಾರ್ಗಕ್ಕೂ ದುಷ್ಟರ ಮಾರ್ಗಕ್ಕೂ ಬಹಳ ವ್ಯತ್ಯಾಸಗಳಿವೆ. ದೇವರ ವಾಕ್ಯವು ಹೇಳುತ್ತದೆ, ಯೆಹೋವನು ನೀತಿವಂತರ ಮಾರ್ಗವನ್ನು ಲಕ್ಷಿಸುವನು, ದುಷ್ಟರ ಮಾರ್ಗವು ನಾಶವಾಗುವುದು ಎಂಬುದಾಗಿ. ಅಂದರೆ ದುಷ್ಟರ ಮಾರ್ಗದ ಅಂತ್ಯವು ನಾಶನವೇ ಆಗಿದೆ. ಆದರೆ ನೀತಿವಂತರಾಗಿ ಕರ್ತನ ವಾಕ್ಯಗಳನ್ನು ಅನುಸರಿಸುತ್ತಾ ಜೀವಿಸುವಂತವರ ಮಾರ್ಗವನ್ನ ಯೆಹೋವನು ಲಕ್ಷ್ಯವಿಟ್ಟು ನೋಡುತ್ತಾನೆ. ಅವರ ಮಾರ್ಗದಲ್ಲಿ ಏನೇ ತಡೆಗಳು ಬಂದರೂ, ಏನೇ ವಿರೋಧಗಳು ಬಂದರೂ, ಶತ್ರು ಹೋರಾಡಿದರೂ ಅವುಗಳನ್ನು ನೀಗಿಸಿ ಆ ಮಾರ್ಗದಲ್ಲಿ ಅವರನ್ನ ಜಯಶಾಲಿಗಳನ್ನಾಗಿ ಮುನ್ನಡೆಸುವಂಥದ್ದು ಕರ್ತನ ಜವಾಬ್ದಾರಿಯಾಗಿದೆ. ಆದ್ದರಿಂದ ನೀತಿವಂತಿಕೆಯನ್ನ ಕಾದುಕೊಳ್ಳಿ, ಕರ್ತನ ಮಾರ್ಗದಲ್ಲಿ ಮುನ್ನಡೆಯಿರಿ. ಕರ್ತ ನಿಮ್ಮನ್ನ ಲಕ್ಷಿಸುತ್ತಾ ಇದ್ದಾನೆ. ನಿಮ್ಮಲ್ಲಿರುವಂಥ ವಾಗ್ದಾನಗಳನ್ನು ಪರಿಪೂರ್ಣಗೊಳಿಸಿ ನಿಮ್ಮನ್ನು ವಿಶೇಷವಾಗಿ ಆಶೀರ್ವದಿಸುತ್ತಾನೆ.